ನನ್ನ Chitraloka ವೀಕ್ಷಕರಿಗೆ ಎಲ್ಲರಿಗೂ ವಂದನೆಗಳನ್ನು ತಿಳಿಸ್ತಾ, ನಾನು ಈ ಯೂಟ್ಯೂಬ್ ವಾಸ್ತು ಸಬ್ಜೆಕ್ಟಿಗೆ ಬಂದು ಕೇವಲ ಒಂದು ವರ್ಷ ಅಷ್ಟೇ ಆಗಿದೆ. ಈ ಕಾಸಿಲ್ಲದೆ ಮನೆ ಕಟ್ಟುವಂತ ಒಂದು ವಿಡಿಯೋವನ್ನು ಸುಮಾರು ಹತ್ತು ಲಕ್ಷಕ್ಕೂ ಮೀರಿ ನೋಡಿದ್ದಾರೆ. ಹಾಗೆ ಹಲವಾರು ವಿಡಿಯೋಗಳು ಐದು ಲಕ್ಷ, ಆರು ಲಕ್ಷ, ಏಳು ಲಕ್ಷ ಕ್ರಾಸ್ ಆಗಿದೆ. ನಿಮಗೆಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸ್ತಾ ನಾನು ಒಂದು ವಿಶೇಷ ವಿಚಾರಗಳನ್ನ ತಮ್ಮ ಗಮನಕ್ಕೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಈ ವಿಡಿಯೋದ ಮೂಲಕ. ನಾನು ಇದುವರೆಗೂ ಎಲ್ಲ ದಿಕ್ಕುಗಳು, ಈಸ್ಟ್ ಮನೆ ಕಟ್ಟೋದು ಹೇಗೆ, ಸೌತ್ ಮನೆ ಕಟ್ಟೋದು ಹೇಗೆ, ವೆಸ್ಟ್ ಮನೆ ಕಟ್ಟೋದು ಹೇಗೆ, ನಾರ್ತ್ ಮನೆ ಕಟ್ಟೋದು ಹೇಗೆ ಅಂತ ವಿಶೇಷವಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಿ ತಿಳಿಸಿ ಎಲ್ಲ ಮಾಡಿದ್ದೀನಿ. ನನಗೆ ಪ್ರತಿದಿನ ಸುಮಾರು ಮುನ್ನೂರು ನಾನ್ನೂರು ಕಾಲ್ ಬರುತ್ತೆ. ನಲವತ್ತರಿಂದ ಐವತ್ತು ಜನ ಬನ್ನಿ ನೀವು ನಮ್ಮ ಜಾಗಕ್ಕೆ ಅಂತ ಕರೀತಾರೆ. ನನಗೆ ಪ್ರತಿ ಜಾಗಕ್ಕೂ ಹೋಗೋಕ್ಕೂ ಆಗೋದಿಲ್ಲ ಮತ್ತು ಅಷ್ಟೊಂದು ಕಾಲ್ಸ್ಗಳನ್ನು ರಿಸೀವ್ ಮಾಡೋಕ್ಕೂ ಆಗದೇ ಇರೋದ್ರಿಂದ ನಾನು ಸುಮಾರು ಆರೇಳು ತಿಂಗಳುಗಳ ಕಾಲ ಈ ವಾಸ್ತು ವಿಡಿಯೋಗೆ ಬರಲಿಲ್ಲ. ಆದರೂ ಇನ್ನೂ ಜನಗಳ ರಿಕ್ವೆಸ್ಟ್ ತುಂಬ ಇರೋದ್ರಿಂದ ಈಗ ನಮ್ಮ ಕೆಲವು ವಿಶೇಷ ಸಬ್ಜೆಕ್ಟ್ಗಳನ್ನು ತಗೊಂಡು ಮತ್ತೆ ಜನಗಳಿಗೆ ಇದನ್ನ ತ ಸ್ವಲ್ಪ ತಿಳಿ ಹೇಳಬೇಕು ಅಂತ ಹೇಳಿ ನಾನು ಮತ್ತೆ ಹೊಸ ಹೊಸ ರೀತಿಯ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಏನಪ್ಪ ಗಂಗಾಧರ್ ಅವರು ಹಾಗೇ ಬಾಯಲ್ಲಿ ಗಂಟೆಗಟ್ಟಲೆ ಮಾತಾಡುವವರು ಈಗ ಏನಪ್ಪ ಒಂದು ಸ್ಲಿಪ್ ಇಟ್ಕೊಂಡು ನೋಡ್ಕೊಂಡು ಮಾತಾಡ್ತಾರೆ ಅಂತ ಅನ್ಕೋಬೇಡಿ. ಇದರಲ್ಲಿ ವಿಶೇಷವಾದಂಥ ಕೆಲವು ಸಬ್ಜೆಕ್ಟ್ಗಳು ಇದ್ದಾವೆ. ಇದರಲ್ಲಿ ನನಗೆ ತುಂಬಾ ತೊಂದರೆ ಬರ್ತಾ ಇರೋದು ಏನು ಅಂದ್ರೆ, ಬಹಳ ಅತಿ ಸಣ್ಣ ಸೈಟಿನವರು ಕೂಡ ಆಯಾ ಅಂತ ಶುರು ಮಾಡ್ಕೊಂಡ್ಬಿಡ್ತಾರೆ. ಇದುವರೆಗೆ ಎಲ್ಲ ಮನೆಗಳು ಕಟ್ಟಿದವರು ಕೂಡ ಒಂದು ದೇವ್ರ ಮನೆ ಕಟ್ಟಿದ್ದಾರೆ, ಒಂದು ಆಯಾ ಮಾಡಿದ್ದಾರೆ. ಅದು ಯಾವ ಆಯಾ ಮಾಡಿದಾರೋ ಆ ಭಗವಂತನಿಗೆ ಗೊತ್ತು. ಯಾಕೆಂದ್ರೆ ಸಣ್ಣ ಸಣ್ಣ ಸೈಟ್ಗಳಿಗೆ ಆಯಾ ಬರೋದಿಲ್ಲ ಅಂತ ನಾನು ವಿಶೇಷವಾಗಿ ಹೇಳಿ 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 ಸಾಕಾಗಿ ಸುಸ್ತಾಗ್ಬಿಟ್ಟಿದ್ದೀನಿ. ಈ ಆಯಾ ಅನ್ನುವಂಥ ವಿಚಾರಗಳನ್ನ ದೇವಸ್ಥಾನಗಳು ಮಾಡೋದಕ್ಕೆ ಮಾತ್ರ ನೀವು ಉಪಯೋಗಿಸ್ಬೇಕೇ ವಿನ ಮನೆಗಳಿಗೆ ಮಾಡೋದಕ್ಕೆ ಹೋಗಬೇಡಿ. ಆಯಾಗಳನ್ನ ಕಂಪ್ಲೀಟ್ ಮರ್ತು ಬಿಡಿ. ಇದು ಮಾಡಕ್ ಆಗೋದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ. ನಾನು ಪದೇ ಪದೇ ಇದನ್ನು ಹೇಳ್ತಾ ಇದ್ದೀನಿ. ಯಾರೇ ಒಬ್ರು ಮನೆ ಕಟ್ಟಕ್ ಶುರು ಮಾಡಿದಾಗ ಪಕ್ಕದ ಮನೆಯವರು ಬಂದು ಯಾವ ಆಯ ಹಾಕಿದ್ದೀರಾ, ಧ್ವಜಾಯ ಹಾಕಿದ್ದೀರಾ, ಸಿಂಹಾಯ ಹಾಕಿದ್ದೀರಾ, ಗಜಾಯ ಹಾಕಿದ್ದೀರಾ, ಕಾಕಾಯ ಆಯ ಹಾಕಿದ್ದೀರಾ ಅಂತ ಇವರನ್ನ ತಲೆ ತಿಂತಿರ್ತಾರೆ. ಇಲ್ಲಿ ಪ್ರಾಬ್ಲಮ್ ಆಗಿರೋದು ಏನು ಅಂದ್ರೆ, ಉತ್ತರ ಕರ್ನಾಟಕದ ಸುಮಾರಷ್ಟು ಮನೆಗಳು ಈ ಆಯ ಅಂತ ಹಾಕಿ ಆಯದಲ್ಲೇ ದೋಷ ಬಂದ್ಬಿಟ್ಟು ಅವರು ತೊಂದರೆಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಸಂಬಂಧಪಟ್ಟವರು. ಯಾಕೆ ಅಂದ್ರೆ ಇದನ್ನ ಮಾಡಕ್ ಸಾಧ್ಯನೇ ಇಲ್ಲ. ಅದಕ್ಕೆ ನಿಮ್ಗೆ ಒಂದು ವಿಶೇಷವಾದ ವಿಚಾರಗಳನ್ನ ಇಲ್ಲಿ ಹೇಳ್ಕೊಡ್ತೀನಿ ಕೇಳಿ. ಹಿಂದಿನ ಕಾಲದಲ್ಲಿ, ಬಹಳ ಪುರಾತನ ಕಾಲದಲ್ಲಿ ಒಂದು ಇಂಚು ಅಂತ ತಗೋಬೇಕಾದ್ರೆ ಅದಕ್ಕೆ ಒಂದು ವಿಷಯ ಇದೆ. ಸುಮಾರು ಮೂವತ್ತ ಎರಡು ಎಳ್ಳುಗಳನ್ನ ತಗೊಂಡು ಒಂದನ್ನ ಒಂದನ್ನ ಜೋಡಿಸಿ, ಹೀಗೆ ಎಳ್ಳುಗಳನ್ನ ತಗೊಂಡು ಒಂದನ್ನ ಒಂದನ್ನ ಜೋಡಿಸಿ ಮೂವತ್ತೇಳು ಎಳ್ಳುಗಳಿಂದ ಒಂದು ಇಂಚು ಮಾಡ್ತಾ ಇದ್ರು.
ಅದೇ ತರ ಹದಿನಾರು ಗೋಧಿಯನ್ನ ಜೋಡಿಸಿ, ಹೀಗೆ ಹದಿನಾರು ಜೋ ಗೋಧಿಯನ್ನ ಜೋಡಿಸಿ ಅದನ್ನ ಒಂದು ಇಂಚು ಮಾಡಿ ಆಮೇಲೆ ಅಡಿಗಳನ್ನ ಲೆಕ್ಕ ಹಾಕೋತಾ ಇದ್ರು. ಇವತ್ತಿನ ದಿನ ನಮಗೇನಾಗ್ತಾ ಇದೆ ಅಂದ್ರೆ ಹದಿನೇಳು ಇಪ್ಪತ್ತು, ನಾವು ಬೆಳಗಾಂ ಕಡೆಗೆ ಹೋದ್ರೆ ಎಂಟಕ್ಕೆ ಐವತ್ತ ಆರು ಅಥವಾ ಏಳಕ್ಕೆ ಅರವತ್ತ ಮೂರು ಈ ಸೈಟ್ಗಳು ಇರುವವರು ಕೂಡ ನಮಗೆ ಆಯಾ ಅಂತ ಮಾತಾಡ್ತಾರೆ. ಆಮೇಲೆ ಅವರು ಒಬ್ಬರು ಕಷ್ಟಪಟ್ಟು ಮನೆ ಕಟ್ತಾ ಇರ್ತಾರೆ, ಪಕ್ಕದ ಮನೆಯವನು ಬಂದು ಏನ್ ಹೇಳ್ತಾನೆ, ಆಯಾ ಮಾಡಿದೀರಾ ನೀವು, ಯಾವ ಆಯಾ ಅಂತ ಕೇಳ್ತಾನೆ. ನೀವು ಅರ್ಥ ಮಾಡ್ಕೊಳ್ಳಿ, ಎಂಟಕ್ಕೆ ಐವತ್ತಾರು ಬೆಳಗಾಂ, ಗುಲ್ಬರ್ಗ, ರಾಯಚೂರು, ಕುಷ್ಟಗಿ, ಶಿರಹಟ್ಟಿ, ಗದಗ, ಬೆಟಗೇರಿ, ಸಣ್ಣ ಸಣ್ಣ ಸೈಟ್ ಅವರು ಫಸ್ಟ್ ಆಫ್ ಆಲ್ ಅವರಿಗೆ ದಿಕ್ಕೇ ಬರೋದಿಲ್ಲ. ದಿಕ್ಕಿನ ಬಗ್ಗೆ ಈಗಲೇ ಮಾತಾಡ್ತೀನಿ. ಫಸ್ಟ್ ಆಫ್ ಆಲ್ ಅವ್ರಿಗೆ ದಿಕ್ಕೇ ಬರೋದಿಲ್ಲ. ದಿಕ್ಕು ಬರದೇ ಇದ್ದಾಗ ಇನ್ನು ಆಯಾ ಮಾಡೋದು ಎಲ್ಲಿಂದ ಬಂತು? ಬರೇ ಆಯಾಗಳ ಬಗ್ಗೆ ಮಾತಾಡಿ ದೇವ್ರ ಮನೆ ಆಯಾ, ದೇವ್ರ ಮನೆ ಆಯಾ, ದೇವ್ರ ಮನೆ ಆಯಾ, ಇದು ಎರಡನ್ನೇ ಹಿಡ್ಕೊಂಡ್ಬಿಟ್ಟಿದ್ದಾರೆ. ಮತ್ತೆ ನಮ್ಗೆ ಬಂದಂತ ಎಲ್ಲ ಪ್ಲಾನ್ಗಳು ರಿಪೇರಿ ಮಾಡ್ಕೊಡಿ ಅಂದವರೆಲ್ಲ ಆಯಾನೂ ಮಾಡಿದೀನಿ ಅಂತಾರೆ, ದೇವ್ರ ಮನೇನೂ ಇಟ್ಟಿದ್ದೀನಿ ಅಂತಾರೆ. ಹಾಗಾದ್ರೆ ನನ್ನ ಹತ್ರ ಯಾಕೆ ಬರ್ತಾರ ಅವರು? ಅವರಿಗೆ ಆಯಾ ಮತ್ತೆ ದಿಕ್ಕುಗಳು ಸರಿಯಾಗಿಲ್ಲ ಅನ್ನೋದೇ ಗೊತ್ತಾದ್ರೆ, ಮತ್ತೆ ಮನೆ ಹಾಳಾಗಿದೆ ಅಂತಾನೆ ಗೊತ್ತಾದ್ರೆ, ಮತ್ತೆ ನನ್ನ ಹತ್ರ ಯಾಕೆ ಪ್ಲಾನ್ ಕಳಿಸಿ ಇದನ್ನ ಪ್ಲಾನ್ ಅನ್ನ ರೆಡಿ ಮಾಡ್ಕೊಡಿ, ಹಂಗ್ ಮಾಡ್ಕೊಡಿ, ಹಿಂಗ್ ಮಾಡ್ಕೊಡಿ ಅಂತ ಕೇಳ್ತಾರೆ. ದಯವಿಟ್ಟು ಕೈ ಮುಗಿದು ಬೇಡ್ಕೋತೀನಿ, ಈ ಆಯ ಅನ್ನೋದನ್ನ ಮನಸ್ಸಿಂದ ಕಿತ್ತಾಕ್ಬಿಡಿ. ಯಾಕೆ ಅಂದ್ರೆ ಸುಮಾರು ನಲವತ್ತೈದು ವರ್ಷದಿಂದ ನಲವತ್ತೈವತ್ತು ವರ್ಷದಿಂದ ಕೆಲವರು ವಾಸ್ತು ಹೇಳುವವರು ಈ ಆಯವನ್ನೇ ಮೇಯ್ನಾಗಿ ಇಟ್ಕೊಂಡು ಅದನ್ನೇ ಮತ್ತೆ ಗಂಧ ತೇದದಂಗೆ ತೇದ್ತಾ ಇರ್ತಾರೆ. ಆಯಾ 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 ಬಂದ್ರೆ ನಿಮ್ಮ ಆಯಾ ಹಾಳಾಗಿದೆ. ನೀವೇನ್ ಮಾಡ್ತೀರಾ? ಅವ್ರಿಗೆ ಅರ್ಧ ಕಾಫಿ ಕೊಡ್ತೀರಾ, ಅವ್ರು ನಿಮ್ಮನೆ ಆಯಾ ತಪ್ಪಿದೆ ರೀ. ವಾಸ್ತುವಿನಲ್ಲಿ ಆಯಾ ಅನ್ನೋದು ಮನೆಗಳಿಗೆ ಬೇಡವೇ ಬೇಡ. ದೇವಸ್ಥಾನಗಳಿಗೆ ಬೇಕಾದ್ರೆ ಅದನ್ನ ಮಾಡುವಂತ ಪ್ರವೃತ್ತಿ ಇಟ್ಕೊಳ್ಳೋಣ. ನಾನು ಈಗಾಗಲೇ ಹೇಳಿದ್ದೀನಿ ನೋಡಿ, ಮೂವತ್ತ ಎರಡು ಎಳ್ಳು ಒಂದ್ ಇಂಚು, ಅದನ್ನ ಅಳಿಯಕ್ಕಾಗತ್ತಾ? ಹದಿನಾರು ಗೋಧಿ ಒಂದ್ ಇಂಚು, ಅದನ್ನ ಅಳಿಯಕ್ಕಾಗತ್ತಾ? ಯಾರೋ ಒಬ್ರು ನನಗಿಂತ ಬಹಳ ಸೀನಿಯರು, ಬಹಳ ಪ್ರತಿಭಾವಂತರು ಹೇಳಿದ್ದಾರೆ, ದೇವಾನು ದೇವತೆಗಳೇ ವಾಸ್ತು ಮಾಡುವಾಗ ಫೇಲ್ ಆಗಿದ್ದಾರೆ ಅಂತ ಹೇಳ್ತಾರೆ ಅವರು. ಅಂದ್ರೆ ಹಿಂದಿನ ಕಾಲದಲ್ಲಿ, ಪುರಾತನ ಕಾಲದಲ್ಲಿ ದೇವಾನು ದೇವತೆಗಳು ದೇವಸ್ಥಾನಗಳನ್ನ ಕಟ್ಟುವವರೇ ವಾಸ್ತುವಲ್ಲಿ ಫೇಲ್ ಆಗ್ಬಿಟ್ಟಿದ್ದಾರೆ. ಇವತ್ತು ಯಾರೇ ಒಬ್ರು ನೋಡಿದ್ರು ನಿಮ್ಮ ಊರಲ್ಲಿ ಐವತ್ತು ದೇವಸ್ಥಾನ, ಈಗ ನಾವು ತುಮಕೂರಿನ ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ತಿಪಟೂರು, ತುರುವೇಕೆರೆ ಹೋದ್ರೆ ನೂರು ದೇವಸ್ಥಾನ ನಿಂತಿದೆ. ಯಾಕೆ ಸ್ವಾಮಿ ನಿಂತೋಯ್ತದು?
ಯಾಕೆ ನಿಂತೋಯ್ತು? ಹಾಗಾದ್ರೆ ವಾಸ್ತು ಮಾಡ್ಲಿಲ್ವಾ? ದೇವಸ್ಥಾನಗಳಿಗೆ ವಾಸ್ತು ಬರ್ಲಿಲ್ವಾ? ಇಲ್ಲಿ ವಾಸ್ತು ಮಾಡುವವರೇ ಕೆಲವರು ಇದರಲ್ಲಿ ತಪ್ಪುಗಳು ಮಾಡೋದ್ರಿಂದ ಎಲ್ಲರೂ ತೊಂದರೆಗೆ ಸಿಕ್ಕಾಕೋತಾರೆ. ಹಾಗಾಗಿ ನಾನು ಈ ಆಯಾ ಅನ್ನುವಂಥ ಒಂದು ಸಬ್ಜೆಕ್ಟ್ ಅನ್ನ ಇನ್ನು ವಿಶೇಷವಾಗಿ ಜನಗಳು ಕೇಳೋದನ್ನ ಬಿಟ್ಟು ಬಿಡಿ. ಹಾಗೇನಾದ್ರೂ ನಿಮ್ಗೆ ಆಯಾ ಮಾಡ್ಬೇಕು ಅಂತ ಅನ್ಕೊಳ್ಳಿ, ಒಂದು ಎಕರೆ ಜಾಗ ತಗೊಳ್ಳಿ, ಬನ್ನಿ ನಮ್ಮ ಹತ್ರ ಆಯಾ ಮಾಡೋಣ. ಇಲ್ಲ ಅರ್ಧ ಎಕರೆ ಜಾಗ ತಗೊಳ್ಳಿ, ಬನ್ನಿ ಆಯಾ ಮಾಡೋಣ. ಸಣ್ಣ ಸಣ್ಣ ಸೈಟಿನವರು ಮೂವತ್ತು ನಲವತ್ತು ಸೈಟು, ನಲವತ್ತು ಅರವತ್ತು ಸೈಟು, ಅರವತ್ತು ಎಂಬತ್ತು ಸೈಟು, ಐವತ್ತು ಎಂಬತ್ತು ಸೈಟು, ಹದಿನೇಳು ಇಪ್ಪತ್ನಾಲ್ಕು ಸೈಟು, ಮೂವತ್ತೊಂದು ಇಪ್ಪತ್ತೆರಡು ಸೈಟ್ ಅವರು ಆಯಾ ಕೇಳಬೇಡಿ, ಆಯಾ ಮಾಡೋಕ್ಕಾಗೋದಿಲ್ಲ. ಆಯಾ ಮಾಡೋದ್ರಿಂದ ಯಾಕೆಂದ್ರೆ ದಿಕ್ಕೇ ಬರೋದಿಲ್ಲ. ದಿಕ್ಕಿನ ಬಗ್ಗೆ ಈಗ ಮಾತಾಡಕ್ ಹೊರಡ್ತೀನಿ. ಮತ್ತೆ ಎಗೈನ್ ಈಗ ದಿಕ್ಕು ಎಲ್ಲರೂ ಕರಗತ ಮಾಡ್ಕೊಂಬಿಡಿ. ಈಸ್ಟ್ ನೈಂಟಿ ಡಿಗ್ರಿ ಬರಬೇಕು, is to ninety degree ಬರಬೇಕು, ನಾರ್ತ್ ಝೀರೋ ಡಿಗ್ರಿ ಬರಬೇಕು, ಸೌತು ನೂರ ಎಂಬತ್ತು ಡಿಗ್ರಿ ಬರಬೇಕು, ವೆಸ್ಟ್ ಇನ್ನೂರ ಎಪ್ಪತ್ತು ಡಿಗ್ರಿ ಬರಬೇಕು. ಈ ತರ ಡಿಗ್ರಿ ಬಂದಾಗ ಮಾತ್ರ ನೀವು ಒಂದು ಒಳ್ಳೆ ಪ್ಲಾನ್ ಮಾಡೋಕ್ಕಾಗತ್ತೆ. ಈಗ ಆ ಡಿಗ್ರಿನ ತೋರಿಸಿ ನಿಮಗೆ ವಿಧಿಕುಗಳನ್ನು ಇದ್ರ ಜೊತೆಲಿ ತೋರ್ಸಕ್ಕೆ ಪ್ರಯತ್ನ ಮಾಡ್ತೀನಿ. ಇದ್ರ ಮೊದಲು ಒಂದು ವಿಚಾರ ಹೇಳ್ತೀನಿ. ಇದರಲ್ಲಿ ತುಂಬಾ ತಪ್ಪು ಮಾಡೋದು ಜನಗಳು ಈ ಡಿಗ್ರಿ ನೋಡೋದ್ರಲ್ಲಿ. ಡಿಗ್ರಿ ನೋಡೋದೇ ಇಲ್ಲ, ಆ ಡಿಗ್ರಿ ನೋಡಕ್ ಬರೋದಿಲ್ಲ, ನಮಗೆ ಫೋನ್ ಮಾಡ್ತಾರೆ. ಇದು ಒಂದು ರಿಕ್ವೆಸ್ಟ್ ಇರಲಿ, ನೀವು ನಮಗೆ ಫೋನ್ ಮಾಡೋ ಮೊದಲು ಒಂದು ಸ್ವಲ್ಪ ನೀವು ಒಂದು ಪೆನ್ ಪೇಪರ್ ಮೊದಲು ಇಟ್ಕೊಂಡು ಫೋನ್ ಮಾಡಿ. ನನಗೆ ಫೋನ್ ಮಾಡಿಬಿಡ್ತಾರೆ, ಮತ್ತೆ ಐದು ನಿಮಿಷ ವೇಸ್ಟ್ ಮಾಡ್ತಾರೆ. ಕೈ ಮುಗಿದು ಬೇಡ್ಕೋತೀನಿ, ದಿನಕ್ಕೆ ಮುನ್ನೂರು ನಾನೂರು ಕಾಲು ಬರುತ್ತೆ. ನೀವು ಪೆನ್ ತಗೋತೀನಿ, ಪೇಪರ್ ತಗೋತೀನಿ, ಕಲಾ ಪೆನ್ ಕೊಡು, ರಮೇಶ ಪೆನ್ಸಿಲ್ ಕೊಡು ಅಂತ ಹೇಳಿ ನನ್ನನ್ನು ಒಂದು ಐದು ನಿಮಿಷ ಹತ್ತು ನಿಮಿಷ ವೇಸ್ಟ್ ಮಾಡಬೇಡಿ. ಪೆನ್ನು ಪೇಪರ್ ಇಟ್ಕೊಂಡು ನೀವು ಯಾವತ್ತು ನನಗೆ ಫೋನ್ ಮಾಡೋದನ್ನ ಒಂದು ಅಭ್ಯಾಸ ಮಾಡ್ಕೊಳ್ಳಿ ದಯವಿಟ್ಟು. ಇದೊಂದು ನನ್ನ ಬೇಡಿಕೆ. ಇದರ ಮಧ್ಯದಲ್ಲಿ ಇನ್ನೊಂದು ವಿಶೇಷತೆ ಅಂದ್ರೆ ಈ ಬಿಳಿ ಸಾಸಿವೆ, ಅದನ್ನ ನಾವು ಇಲ್ಲಿ ಇಟ್ಟಿದ್ದೀವಿ, ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ನಾನು ಈ ಸತಿ ವಿಶೇಷವಾಗಿ ಈ ಬಿಳಿ ಸಾಸಿವೆಯನ್ನ ಇಲ್ಲಿ ಇಟ್ಟಿರೋದಕ್ಕೆ ಕಾರಣ ಏನು ಅಂದ್ರೆ, ಈ ಬಿಳಿ ಸಾಸಿವೆ ಅನ್ನೋದು ತುಂಬಾ ಜನಕ್ಕೆ ಗೊತ್ತೇ ಇಲ್ಲ. ಏನ್ ಸರ್ ಇದು ಎಲ್ಲಿ ಸಿಕ್ಕತ್ತೆ, ಇದು ಎಲ್ಲ ಸಿಗ್ಲಿಲ್ಲ ಅಂದ್ರೆ ನನಗೆ ಫೋನ್ ಮಾಡಿ, ನಾನು ನಂಬರ್ ಕೊಡ್ತೀನಿ, ಅಲ್ಲಿ ತಗೊಳ್ಳಿ. ಒಳ್ಳೊಳ್ಳೆ ಜಾಗದಲ್ಲಿ ಕಲ್ಲು ಮಣ್ಣು ಕಸ ಇನ್ನೊಂದು ಮತ್ತೊಂದು ಇಲ್ದೇನೆ ನಿಮಗೆ ಸಿಗುತ್ತೆ. ಈ ಬಿಳಿ ಸಾಸಿವೆಯನ್ನ ನೀವು ಉಪಯೋಗಿಸೋದನ್ನ ಕಲ್ತ್ಕೊಳ್ಳಿ. ಬೇಕಂತಾನೆ ನಾನು ಇಲ್ಲಿ ಇಟ್ಟಿದ್ದೀನಿ. ಇದು ಸ್ಪೆಷಲ್ ಆಗಿ ವಿಶೇಷವಾಗಿ ಒಂದು ದೇವಸ್ಥಾನದಿಂದ ತರಿಸಿ ನಾನು ಇಲ್ಲಿ ಇಟ್ಟಿದ್ದೀನಿ. ಯಾಕೆ ಅಂದ್ರೆ ಇದರಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಏನಪ್ಪ ಇದರಲ್ಲಿ ಪಾಸಿಟಿವ್ ಎನರ್ಜಿ ಅಂದ್ರೆ, ಇದು ಪ್ರತಿ ಸೈಟಿಗೆ ನಾವು ಒಂದ್ಸತಿ ಹಾಕಬೇಕು, ಫುಲ್ ಸೈಟಿಗೆ ಹಾಕಿ ಕೆಲಸ ಶುರು ಮಾಡಬೇಕು. ಯಾಕೆಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಜೆ ಸಿ ಬಿ ತಗೊಂಡು ಹೋಗ್ತಾರೆ. ಮೊನ್ನೆ ಒಬ್ರು ಏನಾಯ್ತು, ಬೆಂಗಳೂರಿನ ಯಲಹಂಕದಲ್ಲಿ ಒಂದು ಜೆ ಸಿ ಬಿ ತಗೊಂಡು ಹೋದ್ರು ಮೂರು ಗಂಟೆಗೆ. ಟಕ್ಕಂತ ಜೆ ಸಿ ಬಿಯಲ್ಲಿ ಕೆಲಸ ಮಾಡಿದ್ರು, ಎರಡು ಹಾವಿನ ಮರಿ ಸತ್ತೋಯ್ತು. ಹಾವಿನ ಮರಿ ಸತ್ತೋಗಿದ ತಕ್ಷಣ ನನಗೆ ಬೆಳಿಗ್ಗೆ ನಾಲ್ಕೂವರೆಗೆ ಫೋನ್ ಮಾಡ್ತಾರೆ, ಸರ್ ಎರಡು ಹಾವಿನ ಮರಿ ಸತ್ತೋಯ್ತು, ಏನು ಮಾಡಿದ್ರಿ ಅದನ್ನ ಅಂತ ಕೇಳಿದೆ ನಾನು. ಅದಕ್ಕೆ ಇಲ್ಲ ಸರ್, ನಾವು ಅದನ್ನ ಅಲ್ಲಿ ಬಿಸಾಕ್ಬಿಟ್ವಿ ಅಂದ್ರು. ನೋಡಿ, ಒಂದು ನಾಗನ ಮರಿ ಸತ್ತೋದ್ರೆ ಅದು ಬಿಸಾಕೋದಲ್ಲ, ಅದು ಅದನ್ನ ಒಂದೇ ಬೆಂಕಿಯಲ್ಲಿ ಸುಟ್ಟಾಕ್ಬೇಕು, ಇಲ್ಲ ಭೂಮಿಯಲ್ಲಿ ಹೂತಾಕ್ಬೇಕು, ಇಲ್ಲ ಅಂದ್ರೆ ಅದನ್ನ ಯಾವ್ದಾರ ನದಿಗೆ ಎಸಿಬೇಕು. ಇದಿಲ್ಲ ಅಂದ್ರೆ ಸರ್ಪ ಸಂಸ್ಕಾರ ಅಂತೇಳಿ ಮತ್ತೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಸರ್ಪ ಸಂಸ್ಕಾರ, ನಾವು ಹಾವನ್ನ ಕೊಂದು ಬಿಟ್ಟಿವಿ ಅಂತ ಹೇಳಿ ಒದ್ದಾಡೋದು, ಕಷ್ಟಪಡೋದು, ತೊಂದರೆಗೆ ಸಿಕ್ಕಾಕೊಳ್ಳೋದು, ಹೀಗೆಲ್ಲ ಆಗಿದೆ. ಮತ್ತೆ ಅವತ್ತಿನ ದಿನ ಜೆ ಸಿ ಬಿಯಲ್ಲಿ ಯಾರು ನಾಗರ ಹಾವನ್ನ ಕೊಂದ್ರು ಅವರು ಇವತ್ತು ದೊಡ್ಡ ಕಾಯಿಲೆಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಿದ್ದಾರೆ. ನಾನು ಕೆಲವೊಂದು ಸಜೆಷನ್ ಸೊಲ್ಯೂಷನ್ ಕೊಡ್ತಾ ಇದ್ದೀನಿ. ಹಾಗಾಗಿ ಈ ಬಿಳಿ ಸಾಸಿವೆಯನ್ನು ಉಪಯೋಗಿಸ್ಕೊಳ್ಳೋದನ್ನ ಕಲ್ತ್ಕೊಳ್ಳಿ. ಅದರ ಮಧ್ಯದಲ್ಲಿ ಈ ನಮ್ಮ ದಿಕ್ಕುಗಳನ್ನ ನೋಡೋದನ್ನ ಒಂದು ಕಂಪ್ಲೀಟ್ ಮಾಡಿ ಬಿಡ್ತೀನಿ ಈ ಸತಿ. ಇನ್ನು ಯಾವತ್ತೂ ಇದನ್ನ ನೀವು ಪದೇ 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 ಸಾರ್ ನಮ್ಗೆ ಗೊತ್ತಾಗಿಲ್ಲ ಸಾರ್, ನಾವು ಯಾವ ಕಡೆಗೆ ನಿಂತ್ಕೋಬೇಕು ಸಾರ್, ನಾನು ಏನ್ ಮಾಡ್ಬೇಕು ಸಾರ್ ಅಂತ ಕೇಳಬೇಡಿ. ಯಾಕೆ ಅಂದ್ರೆ ಈ ದಿಕ್ಕನ್ನ ಇಷ್ಟೇನೆ ಇದು, ಇದ್ರದ್ದು ವಿಶೇಷತೆ ಇಷ್ಟೇ, ನೀವೇನೂ ಮಾಡಕ್ ಹೋಗೋದು ಬೇಡ. ನೋಡಿ, ಇಲ್ಲಿ ಒಂದು ಡ್ರಾಯಿಂಗ್ ಹಾಕ್ತಾ ಇದ್ದೀನಿ. ಇದನ್ನ ಇದು ninety degree direction. Ninety degree direction ಅಂದ್ರೆ ಏನು? ಎಲ್ಲ ಸೈಟ್ ಮಾಡುವವರು ಈ ರೀತಿ ಮಾಡೋದಿಲ್ಲ. ಇದು ನಾರ್ತ್, ಇದು ಸೌತ್, ಇದು ಈಸ್ಟ್, ಇದು ವೆಸ್ಟ್. ನಮಗೆ ಪ್ಲಾನ್ ಕಳಿಸ್ಬಿಡ್ತೀರಾ, ಸಾರ್ ಇದು ನಮ್ಮನೆ ಪ್ಲಾನು ಸರ್, ಸರ್ ನಿಮ್ಮ ಮನೆಗೆ ಬಂದ್ಬಿಡ್ತೀವಿ ಸರ್ ನಾವು. ನೀವು ಪ್ಲಾನ್ ಕಳಿಸುವಾಗ ದಿಕ್ಕುಗಳನ್ನ ಹಾಕಿ ಕಳಿಸೋದನ್ನ ಕಲ್ತ್ಕೊಳ್ಳಿ. ದಿಕ್ಕುಗಳನ್ನ ಹಾಕದೇನೆ ಪ್ಲಾನ್ ಕಳಿಸ್ಬೇಡಿ. ನನಗೆ ಚೆನ್ನಾಗಿ ಗೊತ್ತಿದೆ, ಈ ಆರ್ಕಿಟೆಕ್ಟ್ಗಳು ಎಲ್ಲೋ ಒಂದು ಮೂಲೆಯಲ್ಲಿ ಚಿಕ್ಕದಾಗಿ ಹಿಂಗೆ ಏನೋ ಗಂಟೆ ಹೋಗ್ಬಿಡುತ್ತೆ ಅನ್ನೋ ತರ ನಾರ್ತು, is to, west, south ಅಂತ ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಒಂದು ದಿಕ್ಕಾಕ್ತಾರೆ. ಆದ್ರೆ ನಿಜವಾಗ ಜೆನ್ಯೂನ್ಲಿ ಅವರು ಬಂದು ನಿಮ್ಮ ದಿಕ್ಕುಗಳನ್ನ ನೋಡೋದು ಇಲ್ಲ, ಇದ್ರ ಬಗ್ಗೆ ಗಮನ ಕೊಡೋದು ಇಲ್ಲ, ಅವ್ರಿಗೆ ಇದು ಅರ್ಥನೂ ಆಗೋದಿಲ್ಲ. ಇದು ನೋಡಿ, ನಾರ್ತ್ ನೈಂಟಿ ಡಿಗ್ರಿ, ತೊಂಬತ್ತು ಡಿಗ್ರಿ ಬರ್ಬೇಕಿದು. ಇದೇ ಸೌತ್ ಅಂತ ತಗೊಂಡ್ರೆ ನೂರ ಎಂಬತ್ತು ಬರಬೇಕು.
ಇದೇ ಈಸ್ಟ್ ಅಂತ ತಗೊಂಡ್ರೆ ತೊಂಬತ್ತು ಡಿಗ್ರಿ ಬರಬೇಕು. ಇದೇ ವೆಸ್ಟ್ ಅಂತ ತಗೊಂಡ್ರೆ ಇನ್ನೂರ ಎಪ್ಪತ್ತು ಡಿಗ್ರಿ ಬರಬೇಕು. ನಿಮಗೆಲ್ಲರಿಗೂ ಒಂದು ಗಮನಕ್ಕೆ ತರ್ತಾ ಇದ್ದೀನಿ, ನಾರ್ತ್ ಝೀರೋ, ಸೊ ಈಸ್ಟ್ ತೊಂಬತ್ತು, ಸೌತ್ ನೂರ ಎಂಬತ್ತು, ವೆಸ್ಟ್ ಇನ್ನೂರ ಎಪ್ಪತ್ತು. ಇಲ್ಲಿ ಒಂದು ಗಮನಕ್ಕೆ ಹಾಕೋಬೇಕು ನೋಡಿ, ಈಗ ಯುಗಾದಿ, ಹೆಚ್ಚು ಕಮ್ಮಿ ಯುಗಾದಿಯಾಗಿ ಮೂರ್ನಾಲ್ಕು ದಿನ ಆಗಿದೆ. ಈಗ ಚೆಕ್ ಮಾಡಿದ್ರೆ ಈಸ್ಟ್ ಈಸ್ಟಲ್ಲೇ ಇರುತ್ತೆ. ಆಮೇಲೆ ಮೆಲ್ಲ ಸೂರ್ಯನ ಚಲನೆ ಆಗೋದ್ರಿಂದ ನಿಮಗೆ ಅದು ಗೊತ್ತಾಗೋದಿಲ್ಲ, ಮೊಬೈಲ್ Compass ಅಲ್ಲಿ ನೀವು ನೋಡ್ಬೇಕಾಗತ್ತೆ. ಆದ್ರೆ ಇದು ಒರಿಜಿನಲ್ ಡೈರೆಕ್ಷನ್ನು. ತುಂಬಾ ಜನ ವಿದಿಕ್ಕು ಸೈಟ್ಗಳು ಅಂದ್ರೆ ಈ ತರ ನೋಡಿ, ಇಲ್ಲಿ ನಾರ್ತ್ ತೋರಿಸ್ತಾ ಇರುತ್ತೆ. ಏನ್ ತೋರಿಸುತ್ತೆ? ಅಲ್ಲಿ ನಾರ್ತ್ ತೋರಿಸುತ್ತೆ. ಆಗ ನಮ್ ಸೈಟ್ ಕರೆಕ್ಟ್ ಆಗಿದೆಯಾ ಸರ್? ನೋಡಿ, ಇಲ್ಲಿ ಸೌತ್ ತೋರಿಸ್ತಾ ಇರುತ್ತೆ. ಆಗ ಈಸ್ಟ್ ವೆಸ್ಟ್ ಈ ತರ ತೋರಿಸ್ತಾ ಇರುತ್ತೆ. ಇದು ವಿದಿಕ್ಕಿನ ಸೈಟು. ಇಂಥ ಸೈಟ್ಗಳನ್ನ ನೀವು ತಗೊಂಡು ಒಳ್ಳೆ ಮನೆ ಕಟ್ಟಕ್ ಆಗೋದಿಲ್ಲ, ಇಂಥ ಸೈಟ್ಗಳನ್ನ ತಿರುಗಿಸೋಕ್ಕೂ ಆಗೋದಿಲ್ಲ. ಕೆಲವರೆಲ್ಲ ಕೇಳ್ತಾರೆ, ಸರ್ ಈ ತರ ಬಂದ್ರೆ ನಾವು ಏನ್ ಮಾಡೋದು, ಇಲ್ಲಿ ಇಷ್ಟು ಬರ್ತಾ ಇದೆ ಸರ್. ನೋಡಿ, ಇದೀಗ ಈ ಒರಿಜಿನಲ್ ಈಸ್ಟ್ ಎಲ್ಲ ಹೋಗಿ ಈಸ್ಟ್ ನಾರ್ತ್ ವೆಸ್ಟ್ ಎಲ್ಲ ಹೋಗಿ ಈ ತರ ತೋರ್ಸತ್ತೆ. ಇಲ್ಲಿ ಈಸ್ಟ್ ತೋರ್ಸತ್ತೆ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಈಸ್ಟ್ ತೋರ್ಸತ್ತೆ, ಇಲ್ಲಿ ವೆಸ್ಟ್ ತೋರ್ಸತ್ತೆ, ಇಲ್ಲಿ ನಾರ್ತ್ ತೋರ್ಸುತ್ತೆ, ಇಲ್ಲಿ ಸೌತ್ ತೋರ್ಸುತ್ತೆ. ಇಲ್ಲಿ ಡಿಗ್ರಿ ವ್ಯತ್ಯಾಸ ಬರುತ್ತೆ. ಈ ಈಸ್ಟ್ ತೊಂಬತ್ತು ಬರೋದಿಲ್ಲ, ನಾರ್ತ್ ಝೀರೋ ಬರೋದಿಲ್ಲ, ವೆಸ್ಟ್ ಇನ್ನೂರ ಎಪ್ಪತ್ತು ಬರೋದಿಲ್ಲ, ಸೌತ್ ನೂರ ಎಂಬತ್ತು ಬರೋದಿಲ್ಲ. ಆಗ ಇಂಥ ಸೈಟ್ಗಳನ್ನ ತಗೊಂಡು ನೀವು ಒಳ್ಳೆ ಮನೆ ಕಟ್ಟಕ್ ಆಗೋದಿಲ್ಲ. ಇಲ್ಲಿ ನಂದೊಂದು ರಿಕ್ವೆಸ್ಟ್, ಕೈ ಮುಗ್ದು ಬೇಡ್ಕೋತೀನಿ. ಈ ರಿಕ್ವೆಸ್ಟ್ ಯಾಕೆ ಈ ತರ ಕೈ ಮುಗ್ದು ಬೇಡ್ಕೋತೀನಿ ಅಂದ್ರೆ ಇದರಲ್ಲಿ ಒಂದು ವಿಶೇಷ ಅರ್ಥ ಇದೆ. ನಾವೊಂದು ಕಾರ್ ತಗೊಳ್ಳೋದೇನಕ್ಕೆ? ಜೀವನ ಪೂರ್ತಿ ಗಂಡ ಹೆಂಡತಿ ಸಂಸಾರ ಓಡಾಡಕ್ಕೆ. ಒಂದು ಮನೆ ಕಟ್ಟೋದೇನಕ್ಕೆ? ಇಡೀ ಕುಟುಂಬ ಅನುಭವಿಸಕ್ಕೆ. ಇಂಥ ವಿಧಿಕ್ಕು ಸೈಟ್ಗಳನ್ನ ಏನಾರ ಬೈ ಚಾನ್ಸ್ ನಾವು ತಗೊಂಡ್ರೆ ಅದನ್ನ ಮನೆ ಕಟ್ಟಕ್ ಆಗೋದೇ ಇಲ್ಲ. ಆದ್ರಿಂದ ಅಂತ ಸೈಟ್ಗಳನ್ನ ತಗೊಂಡು ನೀವು ಕಷ್ಟಪಡೋದು ಬೇಡವೇ ಬೇಡ. ಅಂತ ಮನೆ ಕಟ್ಟೋದಕ್ಕಿಂತ ಸುಮ್ಮನೆ ನಾನು ಬೇಜಾರು ಮಾಡ್ಕೋಬೇಡಿ, ನಾನು ಈ ತರ ಭಾಷೆ ಉಪಯೋಗಿಸ್ತೀನಿ ಅಂತ ಯಾವ್ದೋ ಬಾಡಿಗೆ ಮನೆಲ್ಲಾರ ಇರ್ಬೋದು, ಬಸ್ ಸ್ಟ್ಯಾಂಡ್ ಅಲ್ಲಾರ ಮಲ್ಕೋಬಹುದು. ಬಟ್ ಈ ತರ ಕೆಟ್ಟ ಮನೆ ಕಟ್ಕೊಂಡು ಅದರಿಂದ ನೋಡಿ, ಮನೆ ಕಟ್ಟಿದ ತಕ್ಷಣ ಎಲ್ಲರೂ ಒಳ್ಳೇದಾದಾಯ್ತು ಅಂತ ಅನ್ಕೋಬೇಡಿ. ಮನೆ ಕಟ್ಟಿದ ತಕ್ಷಣ ಅನುಕೂಲ ಆಗೋದು ನಲವತ್ತು ಜನಕ್ಕಾದ್ರೆ, ಮನೆ ಕಟ್ಟಿದ ತಕ್ಷಣ ಅನಾಹುತ ಆಗೋದೇ ಜಾಸ್ತಿ ಜನಕ್ಕೆ. ಇದು ಅರ್ಥ ಆಗ್ಬೇಕು. ಸಾರ್ ನಾವು ಮಂಗಳೂರಲ್ಲಿ ಮನೆ ಕಟ್ಟಿದೀವಿ ಸರ್, ಒಂದಿನನೂ ನಮ್ಗೆ ಹೋಗಕ್ಕಾಗಿಲ್ಲ. ಸಾರ್ ನಾವು ಎಚ್ ಎಸ್ ಆರ್ ಲೇಔಟ್ ಬೆಂಗಳೂರಲ್ಲಿ ಮನೆ ಕಟ್ಟಿದೀವಿ, ಮನೆಗೆ ಹೋಗಕ್ಕಾಗಿಲ್ಲ ನಮ್ಗೆ ಸರ್, ಬೆಳಗಾಮಲ್ಲಿ ಒಂದು ಮನೆ ಕಟ್ಟಿದೀವಿ ಸರ್, ನಾವು ಅಲ್ಲಿ ಇರ್ಲೇ ಇಲ್ಲ ಸರ್. ರಾಮನಗರದಲ್ಲಿ ಒಂದು ಮನೆ ಕಟ್ಟಿದೀವಿ, ನನ್ನ ಮಕ್ಳು ಇಬ್ರು ಫಾರಿನಿಗೆ ಹೋದ್ರು, ನಾವು ಓಲ್ಡ್ ಏಜ್ ಹೋಮಲ್ಲಿ ಇದ್ದೀವಿ. ಹಾಗಿದ್ರೆ ಯಾಕಂತ ಮನೆ ಬೇಕು? ಅಂತ ಮನೆಗಳೇನಾದ್ರೂ ಬೈ ಚಾನ್ಸ್ ನಿಮ್ಮ ಹತ್ರ ಇದ್ರೆ, ನೀವು ವಾಸ ಮಾಡಕ್ ಆಗದೆ ಇರುವಂತ ಮನೆ ಇದ್ರೆ ಆ ಮನೇನ ದಯವಿಟ್ಟು ಡೆಮಾಲಿಷನ್ ಮಾಡ್ಬಿಡೋದೇ ಒಳ್ಳೇದು. ಅದು ಮಾಡಕ್ ಆಗೋದಿಲ್ಲ. ಬಟ್ ಅಂತ ಕೆಟ್ಟ ಮನೆ ಕಟ್ಕೊಂಡು ತೊಂದರೆಗೆ ಸಿಕ್ಕಾಕೊಳ್ಳೋದು ನಿಮಗೆ ಬೇಡ. ಅಂತ ಪ್ರವೃತ್ತಿಗಳನ್ನ ಅರ್ಥ ಮಾಡ್ಕೋ ಪ್ರಯತ್ನ ಮಾಡಿ. ಮಗಳು ಕೆಲವರು ಇದ್ದಾರೆ, ಸರ್ ನಮ್ಮ ಮಗಳು ಒಂದ್ ಸೈಟ್ ಕೊಟ್ಬಿಟ್ಟಿದ್ದಾಳೆ ನನಗೆ, ಸರ್ ನಮ್ಮ ಅತ್ತೆ ಮಾವ ಸೈಟ್ ಕೊಟ್ಬಿಟ್ಟಿದ್ದಾರೆ, ಸರ್ ನಾವೊಂದು ಕೆಟ್ಟ ಸೈಟನ್ನ ತಗೊಂಡ್ಬಿಟ್ಟಿದೀವಿ. ನೋಡಿ, ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಸೈಟ್ ಚೆನ್ನಾಗಿಲ್ಲ ಅಂದ್ರೆ ಮನೆ ಕಟ್ಟಕ್ ಆಗೋದಿಲ್ಲ, ಕಟ್ಟಕ್ ಹೋಗ್ಲೂಬೇಡಿ, ಬ್ಯಾಂಕಲ್ಲಿ ಸಾಲ ಮಾಡ್ಕೊಂಡು ಮತ್ತೆ ತೊಂದ್ರೆಗೆ ಸಿಕ್ಕಾಕೋಬೇಡಿ. ಇದಿಷ್ಟನ್ನ ನೀವು ವಿಶಾಲವಾಗಿ ಅರ್ಥ ಮಾಡ್ಕೋಬೇಕು. ಮತ್ತೆ ಈ ದಿಕ್ಕುಗಳನ್ನ ಕ್ಲೀನ್ ಆಗಿ ಮಾಡುವಂಥದ್ದನ್ನ ಕಲ್ತ್ಕೊಳ್ಳಿ. ಪ್ರತಿ ಸತಿ ನಮ್ಮ ಹತ್ರ ಕೇಳ್ತಾರೆ, ಸರ್ ನಮ್ ಸೈಟ್ ಇಷ್ಟು ಡಿಗ್ರಿ ಕ್ರಾಸ್ ಇದೆ, ಸರಿ ಮಾಡಕ್ಕಾಗತ್ತಾ? ಆಗೋದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ. ಇದು ನೇಚರ್ ಬ್ಯಾಲೆನ್ಸಿಂಗ್. ನಂದು ಒಂದು ಪ್ರವರ್ಬ್ ಇದೆ, ಕೇಳಿಸ್ಕೊಳ್ಳಿ. If you misplace the nature, nature will misplace your life. ಅಂದ್ರೆ ಪ್ರಕೃತಿಯನ್ನ ಸರಿಯಾದ ರೀತಿಯಲ್ಲಿ ಸಮತೋಲನವಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ದೇನೆ, ನೀರನ್ನ ಈಶಾನ್ಯದಲ್ಲಿ ಇಡ್ದೇನೆ, ಬೆಂಕಿನ ಆಗ್ನೇಯದಲ್ಲಿ ಇಡ್ದೇನೆ, ನೈಋತ್ಯದಲ್ಲಿ ಬೆಡ್ರೂಮ್ ಕಟ್ಟದೇನೆ, ಈಶಾನ್ಯದಲ್ಲಿ ಬಾಗಿಲಿಡ್ದೇನೆ, ನೈಋತ್ಯದಲ್ಲೋ ವಾಯುವ್ಯದಲ್ಲೋ ಆಗ್ನೇಯದಲ್ಲೋ ಮೆಟ್ಲು ಹಾಕದೇನೆ ಮನೆ ಕಟ್ಬಿಟ್ಟು ಪ್ರತಿಯೊಬ್ಬರು ದೇವ್ರ ಮನೆ ಸರಿ ಇದೆಯಾ, ದೇವ್ರ ಮನೆ ಸರಿ ಇದೆಯಾ, ದೇವ್ರ ಮನೆ ಸರಿ ಇದೆಯಾ, ದೇವ್ರ ಮನೆ ಸರಿ ಇದೆಯಾ. ದೇವ್ರ ಮನೆ ಸದ್ಯಕ್ಕೆ ಎಲ್ಲಿ ಬೇಕಾದ್ರೂ ಇರ್ಬೋದು. ಮೊದಲೇ ಹೇಳಿದ್ದೀನಿ ನಾನು, ದಕ್ಷಿಣಕ್ಕೆ ನಮಸ್ಕಾರ ಬೇಡ, ಬೇರೆ ಎಲ್ಲಿ ಬೇಕಾದ್ರೂ ದೇವ್ರ ಮನೆ ಇಡಬಹುದು. ಈಶಾನ್ಯ ಮೂಲೆಯಲ್ಲಿ ದೇವ್ರ ಮನೆ ಇಡಬೇಡಿ. ಈಶಾನ್ಯ ಮೂಲೆಯಲ್ಲಿ ದೇವ್ರ ಮನೆ ಇಟ್ಟು ಇಡೀ ಉತ್ತರ ಕರ್ನಾಟಕದವರು, ಎಸ್ಪೆಷಲಿ ಗುಲ್ಬರ್ಗ, ರಾಯಚೂರು, ಬೆಳಗಾಮು, ಧಾರವಾಡ, ಹುಬ್ಬಳ್ಳಿ, ಶಿರಹಟ್ಟಿ, ಗದಗ, ಬೆಟಗೇರಿ ಇಂಥ ಜಾಗಗಳಲ್ಲೆಲ್ಲ ಯಾವ ವಾಸ್ತುವರ ಹತ್ರ ಹೋಗಿ ದೇವ್ರ ಮೂಲೆಯಲ್ಲಿ ದೇವ್ರ ಮನೆ ಕಟ್ಬೇಡಿ ಅಂತ ಹೇಳಿದ್ದಾರೆ. ಇದು ತಪ್ಪು. ದೇವ್ರ ಮೂಲೆಯಲ್ಲಿ ದೇವ್ರ ಮನೆ ಕಟ್ಟಬೇಡಿ, ಅಲ್ಲೇ ಬಾಗಿಲು, ಈಶಾನ್ಯ ಮೂಲೆಯಲ್ಲೇ ಬಾಗಿಲನ್ನು ಇಡಬೇಕು. ಇದನ್ನ ನಾನು ಸಾವಿರ ಸತಿ ಹೇಳಿದ್ದೀನಿ. ಕರ್ನಾಟಕದಲ್ಲಿ ನನಗೆ ತಿಳಿದಂಗೆ ಸುಮಾರು ಒಂದು ಐವತ್ತರಿಂದ ಒಂದು ಲಕ್ಷ ಜನ ನನ್ನ ಹತ್ರ ಫೋನ್ ಮಾಡಿ ಮಾತಾಡಿ ಅವ್ರ ಮನೆಗಳನ್ನ ಸರಿ ಮಾಡ್ಕೊಂಡಿದ್ದಾರೆ. ಇನ್ನೂ ಕೂಡ ದೇವ್ರ ಮೂಲೆಯಲ್ಲಿ ಅಂದ್ರೆ ಈಶಾನ್ಯದಲ್ಲಿ ಯಾರು ದೇವ್ರ ಮನೆ ಇಟ್ಟಿದ್ದೀರೋ ಅದನ್ನ ಇವತ್ತೇ ತೆಗೆದು ಬಿಡಿ, ಅಲ್ಲೊಂದು ಬಾಗಿಲು ಇಟ್ಕೊಳ್ಳಿ, ಫಿಫ್ಟಿ ಪರ್ಸೆಂಟ್ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ. ಇದರೆಲ್ಲದರ ಬಗ್ಗೆನೂ ನಾನು ಸಾಕಷ್ಟು ಹೇಳಿದ್ದೀನಿ. ಮತ್ತೆ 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 ತಪ್ಪು ಮಾಡಬೇಡಿ. ಇದು ನಾನು ಈ ಎಪಿಸೋಡನ್ನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ಎಪಿಸೋಡಲ್ಲಿ ಇದರ ಬಗ್ಗೆ ಸವಿಸ್ತಾರವಾಗಿ ಹೇಳ್ತೀನಿ. ನಮಸ್ಕಾರ.
Chitraloka, Chitraloka.